SION kannada ವೀಕ್ಷಕರೇ, ಈಗ ಮೂರು ನ್ಯೂಸ್ಗಳ ಅಪ್ಡೇಟ್ಗಳನ್ನ ನಿಮ್ಗೆ ಕೊಡ್ತಾ ಇದ್ದೇನೆ. ಅದ್ರ ಮೂರು ಅಪ್ಡೇಟ್ಸ್ಗಳು ಯಾವು ಅಂತಂದ್ರೆ, ಒಂದು, ಆ ಪಹಲ್ಗಾಮ್ನಲ್ಲಿ ಮೃತರಾದವರ ಕುಟುಂಬಕ್ಕೆ ಆ ಹತ್ತು ಲಕ್ಷ ರೂಪಾಯಿ ಪರಿಹಾರ ಸಾಕಾಗಲ್ಲ ಅಂತ ಹೇಳಿ ಬೆಂಗಳೂರಿನ ಆ ಸಂಸದ, ದಕ್ಷಿಣ ಬೆಂಗಳೂರು ದಕ್ಷಿಣ ಸಂಸದ ತೇಜಸ್ವಿ ಸೂರ್ಯ ಹೇಳ್ತಾ ಇದ್ದಾರೆ. ಏನ್ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಪಹಲ್ಗಾಮ್ನಲ್ಲಿ ಉಗ್ರ ದಾಳಿಗೆ ಏನು ಬಲಿಯಾದ ಕನ್ನಡಿಗರ ಕುಟುಂಬಕ್ಕೆ ಸಿಎಂ ಸಿದ್ದರಾಮಯ್ಯ ಘೋಷಣೆ ಮಾಡಿರ್ತಕ್ಕಂಥ ಹತ್ತು ಲಕ್ಷ ಪರಿಹಾರ ಸಾಕಾಗೋದಿಲ್ಲ, ಜಾಸ್ತಿ ಕೊಡ್ಬೇಕು ಅಂತ ಹೇಳ್ತಾರೆ. ಅವ್ರಿಗೆ ಎರಡು ಮಕ್ಕಳಿದ್ದಾರೆ ಕುಟುಂಬದಲ್ಲಿ, ಆ ವಿದ್ಯಾಭ್ಯಾಸ ಅನುಕೂಲಕ್ಕೆ ಕನಿಷ್ಠ ಐವತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡ್ಬೇಕು ಅಂತ ಹೇಳ್ತಾರೆ. ರಾಜ್ಯದ ಗಡಿಯಲ್ಲಿ ಆನೆ ತುಳಿತಕ್ಕೆ ಒಳಗಾಗಿದ್ದ ಕೇರಳದ ವ್ಯಕ್ತಿಯ ಕುಟುಂಬಕ್ಕೆ ಸರ್ಕಾರ ಹದಿನೈದು ಲಕ್ಷ ರೂಪಾಯಿ ಪರಿಹಾರ ನೀಡಿತ್ತು ಅಂತ ಹೇಳ್ತಾರೆ. ಆದ್ರೆ ನೋಡಿ, ಬಿಜೆಪಿಯವರು ಇಲ್ಲ, ಒಂದು ಅವ್ರಿಗೆ ಮಾತು ಎತ್ತಿದ್ರೆ ದ್ವೇಷ, ಮಾತು ಎತ್ತಿದ್ರೆ ದ್ವೇಷ, ಮಾತು ಎತ್ತಿದ್ರೆ ದ್ವೇಷ, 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 ದ್ವೇಷ. ಅಂದ್ರೆ ಅವರು ಕೇರಳದ ವ್ಯಕ್ತಿಗೆ ಪರಿಹಾರ ಕೊಟ್ರೆ ಅದು ಸಾಕ, ಜಾಸ್ತಿ ಆಯ್ತು ಕೇರಳದ ವ್ಯಕ್ತಿ. ಯಾಕೆಂದ್ರೆ ಕೇರಳದಲ್ಲಿ ಇರ್ತಕ್ಕಂಥದ್ದು ಆ ಅಲ್ಲಿ ನಾನ್ ಬಿಜೆಪಿ ಗೌರ್ಮೆಂಟ್ ಮತ್ತು ನಾನ್ ಬಿಜೆಪಿ ಗೌರ್ಮೆಂಟ್ ಜೊತೆಗೆ ಅಲ್ಲಿ ಆ ಬಿಜೆಪಿ ಕಾಂಗ್ರೆಸ್ನ ಸಂಸದರು ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಗೆದ್ದಿದ್ರು. ಅದು ಬಿಜೆಪಿಗೆ ಒಂದು ಕಣ್ಣು ಕೆಂಪಾಗಿಸುತ್ತೆ. ಮತ್ತು ಅವರು ಪರಿಹಾರ ಕೊಟ್ರೆ ಇವ್ರಿಗೆ ಈವನ್ ಆ ತಮಿಳ್ನಾಡು ಸರ್ಕಾರ ತಮಿಳ್ನಾಡು ಸರ್ಕಾರ ಪರಿಹಾರ ಘೋಷಣೆ ಮಾಡೋಕ್ ಮುಂಚೆನೆ ಪಟಾಕಿ ದುರಂತದಲ್ಲಿ ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿತ್ತು. ಸೊ ಅದು ಮಾನವೀಯತೆ ಅಂತ ಹೇಳಿ ಅನ್ಕೊಂಡ್ರು. ಇಲ್ಲಿ ಆನೆ ತುಳಿತಕ್ಕೆ ಯಾಕೆ ಕೊಡ್ಬೇಕಾಗಿತ್ತು? ರಾಹುಲ್ ಗಾಂಧಿ ಹೇಳಿದಕ್ಕೆ ಅಥವಾ ಪ್ರಿಯಾಂಕಾ ಗಾಂಧಿ ಹೇಳಿದಕ್ಕೆ ಕೊಟ್ಟಿದ್ದಾರೆ ಅನ್ನೋ ತಳುಕನ್ನ ಹಾಕಿ ಇದನ್ನು ಆಗ್ಲಿ ಪ್ರತಿಭಟನೆ ಕೂಡ ಬಿಜೆಪಿ ಮಾಡಿದೆ. ಸೊ ಇಂಥ ಬಿಜೆಪಿ ಇವತ್ತು ತೇಜಸ್ವಿ ಸೂರ್ಯ ಹೇಳ್ತಾ ಇದಾರೆ, ನಮ್ಗೆ ಯಾವಾಗ್ಲೂ ಕರ್ನಾಟಕದಲ್ಲಿ ನಮ್ಗೆ ಟೀಕೆ ಮಾಡೋದಕ್ಕೆ ಕಾಂಗ್ರೆಸ್ ನಾಯಕರು ಸಿಗ್ತಾರೆ. ಯಾಕಂದ್ರೆ ಕಾಂಗ್ರೆಸ್ ನಾಯಕರ ತಪ್ಪುಗಳೇ ನಮಗೆ ಹೆಚ್ಚಾಗಿ ಕಾಣ್ತವೆ. ಆದ್ರೆ ಕಾಂಗ್ರೆಸ್ ನಾಯಕರ ತಪ್ಪುಗಳ ಮರೆಯಲ್ಲಿ ನಮಗ್ ಸಿಗದೆ ಇರ್ತಕ್ಕಂಥದ್ದು, ನಮಗೆ ಗೊತ್ತಾಗದೆ ಇರ್ತಕ್ಕಂಥದ್ದು ಯಾವುದು ಅಂದ್ರೆ ಅದು ಈ ಬಿಜೆಪಿ ನಾಯಕರ ತಪ್ಪುಗಳು. ಅದು ಏನು ಅಂತಂದ್ರೆ ಅವ್ರು ಹೇಗ್ ಮಾತನಾಡ್ತಾರೆ ಅಂತ. ಯಾಕಂದ್ರೆ ನಾವು ಇಲ್ಲಿ ರಾಷ್ಟ್ರ ಮಟ್ಟದ ಸುದ್ದಿಗಳನ್ನು ನೋಡ್ತಾ ಇರ್ತೀವಿ, ರಾಷ್ಟ್ರ ಮಟ್ಟದ ನೆರೇಟಿವ್ ನೋಡ್ತಾ ಇರ್ತೀವಿ. ಸೊ ಹಾಗಾಗಿ ರಾಜ್ಯದ ಬಿಜೆಪಿ ನಾಯಕರು ನಮ್ಮಿಂದ ತಪ್ಪಿಸ್ಕೊಂಡ್ಬಿಡ್ತಾ ಇದಾರೆ. ಸೊ ಇನ್ ಮುಂದಕ್ಕೆ ಅವ್ರಿಗೆ ಆ ಅವ್ರನ್ನ ಹುಡುಕಿ ಹುಡುಕಿ ಆ ಚುನ್ ಚುನ್ಕೆ ಮಾರಂಗೆ ಅಂತ ಹೇಳಿ ಮೋದಿ ಹೇಳ್ತಾರಲ್ಲ, ಹಂಗೆ ಚುನ್ ಚುನ್ಕೆ ನಮ್ ಬಾತ್ ಕರೆಂಗೆ ಉನ್ಕೆ ಬಾ ಉನ್ಕೆ ಪರ್ ಅಂತ ಹೇಳಿ ಹೇಳ್ತಾ ಇವತ್ತು Tejasvi Surya, the great M P, the great M P of B J P, ಇವ್ರು ಏನ್ ಹೇಳ್ತಾರೆ, ಇವರು ಗ್ರೇಟ್ ಅಂತ ಯಾಕೆ ಹೇಳ್ತೇನೆ, ಇವರು ಬೆಂಗಳೂರಲ್ಲಿ ರಸ್ತೆ ತುಂಬಿ ಆ ಸಾರಿ ಮಳೆ ಬಂದು ರಸ್ತೆ ಎಲ್ಲ ಜನ ನೀರ್ ತುಂಬಿ ಕೊಚ್ಕೊಂಡು ಹೋಯ್ತಿದ್ದಾಗ ಮಸಾಲೆ ದೋಸೆ ಸವಿತಿದ್ದರು. ಮತ್ತು ಯಾರು ಮುಸ್ಲಿಮ್ಸ್ನ ಪಂಚರ್ ಹಾಕೋರು ಎದೆ ಸೈಡ್ ಒಂದು ಅಕ್ಷರ ಇಲ್ಲ ಅಂತ ಹೇಳಿ ಟೀಕೆ ಮಾಡೋದು. ಮತ್ತು ವಿಮಾನದಲ್ಲಿ ಎಮರ್ಜೆನ್ಸಿ ಎಕ್ಸಿಟ್ ಡೋರ್ ತೆಗೆದು ಆಚೆ ಜಂಪ್ ಪ್ಯಾರಾಚೂಟ್ ಹಾಕೊಂಡು ಜಂಪ್ ಮಾಡೋ ಬುದ್ಧಿವಂತ. ಸೊ ಇಂಥ ಬುದ್ಧಿವಂತ ಎಂ ಪಿ ಸೊ ಒಂದ್ ಸಲಹೆ ಕೊಟ್ಟಿದ್ದಾನೆ ಈತ, ಏನೋ ಜಾಸ್ತಿ ಕೊಡಿ ಪರಿಹಾರ ಅಂತ. ನಾ ಈತನಿಗೆ ನಾವು ಎಲ್ಲ ಕೇಳ್ಬೇಕು, ಸಿದ್ದರಾಮಯ್ಯ ಅವರು ಕೇಳ್ಬೇಕು. ಯಾಕೆಂದ್ರೆ ಸಿದ್ದರಾಮಯ್ಯ ಕುಂತ್ಕೊಂಡ್ ಕುಂತ್ಕೊಂಡು ಕುಂತ್ಕೊಂಡ್ ಕುಂತ್ಕೊಂಡು ಕುಂತ್ಕೊಂಡ್ ಕುಂತ್ಕೊಂಡು ಕುಂತ್ಕೊಂಡ್ ಕುಂತ್ಕೊಂಡು ಇವ್ರಿಗೆ ಕುಣಿತಾ ಕುಣಿತಾ ಕುಂತ್ಕೊಂಡ್ ಕುಣಿತಾ, ಬರೀ ಕುಂತ್ಕೊಂಡಿಲ್ಲ, ಕುಂತ್ಕೊಂಡ್ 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 ಕುಣಿತಾ ಕುಣಿತಾ ಮದ್ವೆಗೆ ಹೋಗಿದ್ರು. ತೇಜಸ್ವಿ ಸೂರ್ಯ ಅಮಾಸೆ ಸೂರ್ಯ ಅಂತ ಬೈದಿದ್ದ ಸಿದ್ದರಾಮಯ್ಯ ಅದೇ ಅಮಾಸೆ ಸೂರ್ಯನ್ಗೆ ಆ ಟಾರ್ಚ್ ಹಾಕೊಂಡು ಹುಡ್ಕಕ್ ಹೋಗಿದ್ರು, ಎಲ್ಲಿದೆ ಅಮಾಸೆ ಸೂರ್ಯ ಅಂತೇಳಿ. ಅಮಾಸೆ ಸೂರ್ಯ ಪಕ್ಕದಲ್ಲಿ ಬೆಳ್ಳಗಿರೋ ಹೆಂಡತಿ ನೋಡಿ ಪಕ್ಕದಲ್ಲಿ ಆ, ಆಗ ಅಮಾಸೆ ಸೂರ್ಯ ಕಾಣಿಸಿರ್ಬೇಕು ಸಿದ್ದರಾಮಯ್ಯ. ಸೊ ಇಂಥ ಸಿದ್ದರಾಮಯ್ಯ ಯಾಕೆ ಅವ್ರ ಮದ್ವೆಗೆ ಹೋಗಿದ್ರು? ಯಾವ ಆರ್ ಎಸ್ ಎಸ್ ಯಾವ ಅಜೆಂಡಾಗಳನ್ನ ಇಟ್ಕೊಂಡು ಮಾತನಾಡ್ತಾರೋ, ಯಾವ ಕಾಂಗ್ರೆಸ್ ಪಕ್ಷನ ತಾಲಿಬಾನ್ ಸರ್ಕಾರ ಅಂತ ತೇಜಸ್ವಿ ಸೂರ್ಯ ಹೇಳ್ತಾರೋ, ಯಾವ ಸಿದ್ದರಾಮಯ್ಯನನ್ನ ಆ ಸಿದ್ದರಾಮುಲ್ಲಾ ಖಾನ್ ಅಂತ ಕರೀತಾರೋ ತೇಜಸ್ವಿ ಸೂರ್ಯ, ಮತ್ತು ಕಾಂಗ್ರೆಸ್ನ ಎಲ್ಲ ನಡೆಗಳನ್ನ, ಕಾಂಗ್ರೆಸ್ನ ಯೋಜನೆಗಳನ್ನ ಟೀಕೆ ಮಾಡ್ತಾರೋ ಅಂತಹ ತೇಜಸ್ವಿ ಸೂರ್ಯನ ಮದ್ವೆಗೆ ಕುಣ್ಕೊಂಡ್ ಕುಣ್ಕೊಂಡು ಕುಣ್ಕೊಂಡ್ ಕುಣ್ಕೊಂಡು ಕುಟ್ಕೊಂಡ್ ಕುಟ್ಕೊಂಡು ಕುಂಟ್ಕೊಂಡ್ ಕುಂಟ್ಕೊಂಡು ಹೋಗಿದ್ರು ಸಿದ್ದರಾಮಯ್ಯ. ಬೇರೆ ಯಾರಿಗೂ ಎಲ್ಲಿಗೋದು ಹೋಗಿದ್ರು, ಯಾರಿಗೂ ಹೋಗಿದ್ರು ಅಂದ್ರೆ ಅವ್ರು ಏನ್ ತೋರ್ಸಕ್ಕೆ ಪಾಪ ಹೋಗಿದ್ರು ಅಂತಂದ್ರೆ, ನಾನು ಸರ್ವ ಜನಾಂಗದ ನಾಯಕ, ಸರ್ವ ಸರ್ವ ಜನಾಂಗದ ಸರ್ವ ಶಾಂತಿಯ ತೋಟದ ಮಾಲೀಕ, ನಾನು ಎಲ್ಲರೂ ನನ್ ಗೌರವಿಸ್ತಾರೆ, ನಾನು ಎಲ್ಲರಿಗೂ ಚೆನ್ನಾಗಿರ್ಬೇಕು ಅಂತ. I am good to all, even R S S also. ನನ್ ನನ್ ಪಂಚೆ ಚಡ್ಡಿ ಒಳಗಿರೋ ಚಡ್ಡಿ ಯಾವ್ದಂತ ಗೊತ್ತಾಗಿಲ್ಲ, ಪರವಾಗಿಲ್ಲ, I even good all to all. ಆದ್ರೆ ಪಹಲ್ಗಾಮ್ ಸ್ಫೋಟ ಆದಾಗ ಎಲ್ಲರಿಗಿಂತ ಮೊದಲು ಅಮಿತ್ ಶಾ ಅವ್ರನ್ನ ಟೀಕೆ ಮಾಡಿದ್ದು ಸಿದ್ದರಾಮಯ್ಯ. ಓಕೆ, ಗುಡ್, ಒಂದೊಂದು ಕೆಲಸ ಒಳ್ಳೆ ಕೆಲಸ ಆಗುತ್ತೆ. ಸೊ ಈಗ ವಾಪಸ್ ತೇಜಸ್ವಿ ಸೂರ್ಯ ವಿಷಯಕ್ಕೆ ಬಂದ್ರೆ, ರೈಲ್ವೆ ದುರಂತ ಆದಾಗ ಏನು ಕುಂಭಮೇಳ ದುರಂತದಲ್ಲಿ ಐದ್ ಸಾವಿರ ಜನ ಸತ್ರು. ಹೆಣಗಳನ್ನೇ ನದಿಲಿ ತೇಲ್ ಬಿಟ್ಬಿಟ್ರು. ಎಷ್ಟು ಹೆಣ ತೇಲೋಯ್ತು ಅಂತ ಗೊತ್ತಿಲ್ಲ. ಇನ್ನು ದೆಹಲಿಯ ರೈಲ್ವೆ ನಿಲ್ದಾಣದಲ್ಲಿ ಐವತ್ತು ಮೂವತ್ತರಿಂದ ಐವತ್ತು ಜನ ಸತ್ರು. ಇನ್ನೂ ಜಾಸ್ತಿ ಜನ ಸತ್ತಿದ್ದಾರೆ, ಆದ್ರೆ ಅಲ್ಲಿ ಹೇಳೋ ಅಂಕಿಅಂಶ ಅಷ್ಟೇ. ಆ ಜನಕ್ಕೆ ಆ ಸ್ಪಾಟ್ ಆನ್ ಸ್ಪಾಟ್ ಅಲ್ಲಿ ಅಲ್ಲಲ್ಲೇ ಇಪ್ಪತ್ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಕ್ಯಾಶ್ ಅನ್ನು ಕೊಟ್ರು. ಯಾರು ಕೊಟ್ರು? ಗೌರ್ಮೆಂಟ್ ಕೊಟ್ರು. ಯಾಕೆ ಕೊಟ್ರು? ಅವರು ಮೀಡಿಯಾಗೆ ಹೇಳಿಕೆ ಕೊಡಬೇಡಿ ನೀವು. ಸೊ ಅಂತ ಸರ್ಕಾರ ಕೋವಿಡ್ ಬಂದಾಗ ನಮಗೆ ಕೋವಿಡ್ ಬಂದಾಗ ನಮಗೆ ಲಸಿಕೆ ಹಾಕೋದಕ್ಕೆ ಲಸಿಕೆ ಹಾಕೋದಕ್ಕೆ ದುಡ್ಡು ಕೇಳ್ತೀವಿ. ಸುಪ್ರೀಂ ಕೋರ್ಟ್ ವಾರ್ ಮಾಡಿದ್ಮೇಲೆ, ಏ you are the you are the government authority, you should give facility to citizens of the India ಅಂತ ಹೇಳ್ತು. ಸೊ ಅವಾಗ ಮೋದಿ ದುಡ್ಡನ್ನ ತಗೊಳ್ಳಿಲ್ಲ ಲಸಿಕೆ.
ಮತ್ತು ಎಷ್ಟೊಂದ್ ಜನ ಟ್ರೈನ್ಗಳಲ್ಲಿ ಹೋಗ್ತಾ ಇದ್ರು, ಬಸ್ಸಲ್ಲಿ ಹೋಗ್ತಾ ಇದ್ರು, ಒಲ ವಲಸಿಗ ಕಾರ್ಮಿಕರು. ಸೊ ಅವ್ರಿಗೆಲ್ಲ ಕರ್ನಾಟಕ ಸರ್ಕಾರ ಟಿಕೆಟ್ ಇಲ್ಲದೆ ಕರ್ನಾಟಕ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅವ್ರಿಗೆ ಕೋಟ್ಯಾಂತರ ರೂಪಾಯಿ ಟಿಕೆಟ್ ಅನ್ನು ಮಾಡಿಸ್ತಾರೆ. ಆದ್ರೆ ಕೊನೆಗೆ ಇವ್ರು ಮಾಡಿದ್ಮೇಲೆ, ಎಲ್ಲ ಒತ್ತಾಯ ಮಾಡಿದ್ಮೇಲೆ ಅವ್ರಿಗೆ ಟಿಕೆಟ್ ಲೆಸ್ ಟ್ರಾವೆಲ್ ಮಾಡೋಕ್ ಬಿಟ್ರು. ಮತ್ತೆ ಅವ್ರಿಗೆ ಬದುಕೋದಕ್ಕೆ ಏನು ಉದ್ಯೋಗ ಸೃಷ್ಟಿ, ಮನೆಗಳಲ್ಲಿ ಕೂತ್ಕೊಂಡಿದ್ದವ್ರಿಗೆ ಏನು ಪರಿಹಾರ, ಅದು ಕೂಡ ಸಿಗ್ಲಿಲ್ಲ. ಸೊ ಇದು ಮೋದಿ ಸರ್ಕಾರದ ಆಟಿಟ್ಯೂಡ್. ಇವತ್ತು ಒಂದ್ ಪ್ರಶ್ನೆ ನಾವು ಕೇಳಬೇಕಾಗಿದೆ, ಅಂದ್ರೆ ಕೋವಿಡ್ ಸತ್ತವ್ರಿಗೂ ಕೂಡ ಇವ್ರು ಪರಿಹಾರ ಕೊಡ್ಲಿಲ್ಲ. ಅದು ಕರ್ನಾಟಕದಲ್ಲಿ ಇದ್ದಂತ ಬಿಜೆಪಿ ಸರ್ಕಾರ ಸಾವಿನ ಆಟ ಆಡ್ಬಿಡ್ತು, ಸಾವಿನ ಆಟ. ಇನ್ನು ಇನ್ನು ಎಷ್ಟು ಜನ ಸತ್ತವ್ರೆ, ಎಷ್ಟು ಜನ ಪರಿಹಾರ ಕೊಟ್ರು, ಕೋವಿಡ್ ಕಿಟ್ ಏನು, ಕೋವಿಡ್ ಹಾಸಿಗೆ ದುರಂತ ಏನು, ಇದು ಯಾವುದನ್ನು ಒಂದೇ ಮಾಹಿತಿ ಆಚೆ ಬಂದಿಲ್ಲ. ಯಾಕೆಂದ್ರೆ ಸಿದ್ದರಾಮಯ್ಯ ಮದ್ವೆಗೆ ಹೋಗ್ತಾರೆ, ತೇಜಸ್ವಿ ಮದ್ವೆಗೆ. ಸೊ ಹಿಂಗೆ ಒಳೊಳಗೆ ಅವ್ರದ್ದೆಲ್ಲ ಒಪ್ಪಂದಗಳಿರ್ತವೆ, ಸಂಬಂಧಗಳಿರ್ತವೆ, ಸಹ ಸವಹಾಸಗಳಿರ್ತವೆ, ಸಹವಾಸಗಳು ಮತ್ತು ಸಹಬಾ ಸಹಬಾಳ್ವೆಗಳು ಇರ್ತವೆ. ಸಹಬಾಳ್ವೆ ಇದ್ದಾಗ ಈ ಈ ತರ ಕಠಿಣವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳೋಕೆ ಸಾಧ್ಯ. ತೇಜಸ್ವಿ ಸೂರ್ಯ ಹೇಳ್ತಾ ಇದ್ದಾರೆ ಹತ್ತು ಲಕ್ಷ ರೂಪಾಯಿ ಪರಿಹಾರ ಸಾಕಾಗಲ್ಲ. Mister Tejasvi Surya, are you not ashamed of yourself? ನಿಂಗೆ ನಾಚಿಕೆ ಆಗಲ್ವಾ? ಮಾನ ಮರ್ಯಾದೆ ಇಲ್ವಾ? ಯಾವ ಮುಸ್ಲಿಮ್ಸ್ನ ಎದೆ ಸೆಳೆದು ಮೂರು ಅಕ್ಷರ ಇಲ್ಲ ಅಂತ ಹೇಳಿದವನು, ಪಂಚರ್ ಹಾಕೋರು ಅಂತ ಹೇಳಿದವನು, ಇವತ್ತು ಅದೇ ಮುಸ್ಲಿಮ್ಸ್ ಜಾತಿ ಇಟ್ಕೊಂಡು ಅದೇ ಕಾಶ್ಮೀರಕ್ಕೆ ಹೋಗಿ ಮಧುಚಂದ್ರ ಮಧುಚಂದ್ರ ಸವಿತಾ ಮಧುಚಂದ್ರ ಸವಿಯಕ್ಕೆ ಹೋಗಿದ್ರು ಮಧುಚಂದ್ರ ಕೇವರು ತೇಜಸ್ವಿ ಸೂರ್ಯ. ಮಧುಚಂದ್ರ ಸವಿಯಕ್ಕೆ ಹೋದ ತೇಜಸ್ವಿ ಸೂರ್ಯಗೆ ಅಲ್ಲಿ ಮಿಲಿಟರಿ ಸಾಕಷ್ಟು ಭದ್ರತೆ ಕೊಟ್ಟಿತ್ತು, ಅವ್ರನ್ನ ಕಾಪಾಡ್ತು ಇವ್ರ ಗಂಡ ಹೆಂಡತಿನ. ಅದೇ ಜನನ್ ಕಾಪಾಡಿಲ್ಲ, ಸೆಕ್ಯೂರಿಟಿ ಬ್ರೀಚ್ ಆಯ್ತು. ಇದಕ್ಕೆ ಹೊಣೆ ಯಾರು ಅನ್ನೋ ಪ್ರಶ್ನೆ ಈಗ ಮೀಡಿಯಾ ಕೇಳ್ತಾ ಇಲ್ಲ, ವಿರೋಧ ಪಕ್ಷಗಳು ಇವತ್ತಿನ ಕೇಳಕ್ ಶುರು ಮಾಡಿದ್ರೆ. ನಾವು ಮೊದಲನೇ ದಿನದಿಂದ, ಮೊದಲನೇ ಕ್ಷಣದಿಂದ ನಾನು ಕೇಳ್ತಾ ಇದ್ದೀನಿ, ತೇಜಸ್ವಿ ಸೂರ್ಯ ನಿಮಗೆ ನಾಚಿಕೆ ಆಗಲ್ವಾ, ಮಾನ ಮರ್ಯಾದಿಲ್ವಾ ಅಂತ ಯಾಕೆ ಕೇಳ್ತೀನಿ ಅಂತಂದ್ರೆ, ನಿಮ್ಮ ಸರ್ಕಾರ, ನೀವು ಸಿದ್ದರಾಮಯ್ಯನ ಒತ್ತಾಯ ಒತ್ತಾಯ ಮಾಡ್ತಾ ಇದ್ದೀರಾ. What about your leader ಪ್ರಧಾನಿ ನರೇಂದ್ರ ಮೋದಿ? ಪ್ರಧಾನಿ ನರೇಂದ್ರ ಮೋದಿ ಇನ್ನೂ ಯಾಕೆ ಪರಿಹಾರ ಘೋಷಣೆ ಮಾಡಿಲ್ಲ? ಹೋಮ್ ಮಿನಿಸ್ಟ್ರಿ ಯಾಕೆ ಘೋಷಣೆ ಮಾಡಿಲ್ಲ ಪರಿಹಾರ? ಇವರು ಹುತಾತ್ಮರಲ್ವಾ? ಇವರು ಈ ಜನ ಇವರು ಹುತಾತ್ಮರಲ್ವಾ? ಇದಕ್ಕೆ ನೀವು ಎಷ್ಟು ಪರಿಹಾರ ಕೊಟ್ಟಿದ್ದೀರಿ?
ಪಹಲ್ಗಾಮ್ನಲ್ಲಿ ಸತ್ತ ಕುಟುಂಬಗಳಿಗೆ ಎಷ್ಟು ಪರಿಹಾರ ಕೊಟ್ಟಿದ್ದೀರಿ? ಪಹಲ್ಗಾಮ್ನ ಕುಟುಂಬಗಳಿಗೆ, ಸತ್ತ ಕುಟುಂಬಗಳಿಗೆ ನೀವು ಎಷ್ಟು ಪರಿಹಾರ ಕೊಟ್ಟಿದ್ದೀರಿ? ಈ ಪ್ರಶ್ನೆ ನಾನು ಕೇಳ್ತಾ ಇದ್ದೀನಿ ತೇಜಸ್ವಿ ಸೂರ್ಯ. ನೀವು ಕೊಡಿ ನಮ್ಮ ರಾಜ್ಯದವ್ರಿಗೆ ಅಂತ ಹೇಳಿ ಮೋದಿಯನ್ನ ಎಷ್ಟು ಬಾರಿ ಕೇಳಿದ್ರಿ? ಅಮಿತ್ ಶಾ ಅವ್ರನ್ನ ಎಷ್ಟು ಬಾರಿ ಕೇಳಿದ್ರಿ? ಕೇಳಿದ್ರಿಲ್ಲ. ಯಾಕೆ ಕೇಳುದಿಲ್ಲ? ಯಾಕೆ ಕೇಳಕ್ ತಾಕತ್ತಿಲ್ಲ ನಿಮ್ಗೆ? ಯಾಕೆಂದ್ರೆ ನಿಮ್ಮನ್ನ ಗೆಲ್ಸಿರೋದು ಯಾರು? ಬೆಂಗ ಕರ್ನಾಟಕ ಜನ ಅಲ್ಲ, ಬೆಂಗಳೂರಿನ ಜನ ಅಲ್ಲ, ನಿಮ್ಗೆ ಗೆಲ್ಸಿರೋದು E V M, E V M voting machine ನಿಮ್ಗೆ ಗೆಲ್ಸಿದೆ. ಸೊ ಹಂಗಾಗಿ ನಿಮ್ಗೆ ಜನಕ್ಕೇನಾದ್ರೇನು, ಊರ್ ಮೇಲೆ ಊರು ಬಿದ್ರೆ, ಊರ್ ಮೇಲೆ ಊರ್ ಬಿದ್ರೇನು ಶಾನ್ಭೋಗನ್ ಅದಕ್ಕೇನೋ ಏನೋ ಅಂತಾರೆ ಹಳ್ಳಿಲಿ ಗಾದೆ. ಸೊ ಹಂಗೆ ಈ ಶಾನ್ಭೋಗರಿಗೆ ಏನು ಲೆಕ್ಕವೇ ಇಲ್ಲ, ಯಾವ್ದು ಲೆಕ್ಕಕ್ಕಿಲ್ಲ. ಮೋದಿ ಸರ್ಕಾರವನ್ನ ಪರಿಹಾರ ಕೇಳಬೇಕು. ಮೋದಿ ಸರ್ಕಾರವನ್ನ ಪರಿಹಾರ ಮತ್ತು ಉದ್ಯೋಗ, ಯಾರ ಮಕ್ಳಿಗೆ ಉದ್ಯೋಗ ಕೊಡಿಸ್ಬೇಕು ಮತ್ತು ಒಬ್ಬರೇ ಮಕ್ಳು ಇಬ್ಬರೇ ಮಕ್ಳು ಎಜುಕೇಶನ್ ವ್ಯವಸ್ಥೆ ಮಾಡಿಸ್ಬೇಕು. ಅಲ್ಲಿ ಯಾರೋ ಒಬ್ಬ ಮಂತ್ರಿ ಹೇಳ್ತಾ ಇದ್ದ ಯಾರೋ ಒಬ್ರಿಗೆ, ಆ ನಾನು ಆ ಮಗು ನಾನು ನೋಡ್ಕೊಂಡ್ಬಿಡ್ತೀನಿ, ತಂದೆ ಇಲ್ಲ, ನಾನು ನಾನು ಅಡಾಪ್ಟ್ ಮಾಡ್ಕೊಡ್ತೀನಿ. ಇಲ್ಲಿ ವೈಯಕ್ತಿಕ ಅಡಾಪ್ಟ್ಗಿಂತ ಸರ್ಕಾರದ ಅಡಾಪ್ಟ್ ಬೇಕು. ವೈಯಕ್ತಿಕವಾಗಿ ಯಾರ್ದೋ ಫ್ಯಾಮಿಲಿಗೆ ಹತ್ರ ಆಗ್ತೀವಿ, ಅವ್ರ ಜೀವನದಲ್ಲಿ ನಾವು ಪ್ರವೇಶ ಮಾಡ್ತೀವಿ, ಈ ರೀತಿ ಏನೇನೋ ಲೆಕ್ಕಾಚಾರಗಳು ಏನೇನೋ ಇರ್ತವೆ ಕೆಲವರಿಗೆ ರಾಜಕಾರಣ. ಸೊ ಅದ್ ಗೊತ್ತಿದ್ದು ಕೂಡ ಜನ ಇವ್ರನ್ನ ಹತ್ರ ಸೇರಿಸ್ತಾರ. ಅದೇ ಕಾರಣಕ್ಕೋಸ್ಕರ ಜನ ಈ ಬಿಜೆಪಿಯ ಸಂಸದರಿಗೆ, ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ ಇವರು ಸಂತ್ರಸ್ತ ನೋಡಕ್ ಹೋದಾಗೆಲ್ಲ ಅವ್ರು ಬೈತಾರೆ, ನಿಮಗೆಲ್ಲ ವಿ ಐ ಪಿ ಟ್ರೀಟ್ಮೆಂಟ್ ಇದೆ, ನಿಮಗೆಲ್ಲ ಭದ್ರತೆ ಇದೆ, ನಿಮಗೆಲ್ಲ C S F, B S F ಎಲ್ಲಾರು ನಿಮ್ಗೆ ರಕ್ಷಣೆ ಕೊಡ್ತಾರೆ, ನಮ್ಗೆ ಯಾಕೆ ರಕ್ಷಣೆ ಕೊಡ್ಲಿಲ್ಲ ನೀವು ಅಂತ ಕೇಳ್ತಾರೆ. ಈ ಪ್ರಶ್ನೆಗಳನ್ನ ಮ್ಯೂಟ್ ಮಾಡ್ಲಾಗ್ತಾ ಇದೆ. ಯಾವುದೇ ಗೋಧಿ ಮೀಡಿಯಾ, ಯಾವುದೇ ಕ್ರೋನಿ ಕ್ಯಾಪಿಟಲಿಸ್ಟ್ ಚಾನೆಲ್ಗಳು ಅದನ್ನು ತೋರಿಸ್ತಾ ಇಲ್ಲ. ಸೊ ತೋರಿಸ್ತಾ ಇಲ್ಲ ಅಂದ್ರೆ ನಮ್ಮಂತಹ ಇಂಡಿಪೆಂಡೆಂಟ್ ಚಾನೆಲ್ಗಳು ಹೇಳ್ತಾರೆ. ನಾವು ಜಾಸ್ತಿ ಹೇಳಿದ್ರೆ ಏನಾಗುತ್ತೆ ಅಂತಂದ್ರೆ, ಇದೇ ಗುರು ರಾಘವೇಂದ್ರ ರಾಘವೇಂದ್ರಾಯ ನಮಃ, ಗುರುವೇಂದ್ರ ರಾಘವೇಂದ್ರಾಯ ನಮಃ ಅಂತ ಹೇಳಿ ಗುರು ರಾಘವೇಂದ್ರ ಬ್ಯಾಂಕ್ನ ಒಂದು ಅಕ್ರಮಗಳ ಬಗ್ಗೆ ಈ ತೇಜಸ್ವಿ ಸೂರ್ಯ ಚುನಾವಣೆ ಪ್ರಚಾರ ಮಾಡಕ್ ಹೋದಾಗ ಅಲ್ಲಿ ಜನ ಘೇರೋ ಮಾಡಿದ್ರು, ಬೈ ಬಾಯ್ಕಾಟ್ ಮಾಡಿದ್ರು, ಬಹಿಷ್ಕಾರ ಹಾಕಿದ್ರು. ಆ ವಿಡಿಯೋವನ್ನೇ ನಾವು ಹಾಕಿದ್ದು, ಅದನ್ನೇ ತಗ್ಸದ ಈ ತೇಜಸ್ವಿ ಸೂರ್ಯ. ಸೊ ಹಾಗಾಗಿ ನಾವು ಒಂದು ಲಿಮಿಟೇಷನ್ಸ್ ಅಲ್ಲಿ ಕೆಲಸ ಮಾಡ್ತಾ ಇರ್ತೀವಿ. ಜನಕ್ಕೆ ಯಾವ ಲಿಮಿಟೇಷನ್ಸ್ ಇಲ್ಲ. ಜನ ನಿಮ್ಮ ಹತ್ರಕ್ಕೆ ಅವ್ರು ಓಟ್ ಹಾಕಕ್ ಕೇಳಕ್ ಬರಲೇಬೇಕು, ಬರಲೇಬೇಕು. ಸೊ ಇಂಥ ಸಂದರ್ಭನ ನಾವು ಬಳಸ್ಕೊಂಡು ಐದು ಮುಂದಿನ ಐದು ವರ್ಷಕ್ಕೆ ಆದ್ ನೋಡೋಣ ಅಂದ್ರೆ ಮುಂದಿನ ಐದು ವರ್ಷಕ್ಕೆ ಬೇರೆ ಎಷ್ಟೋ ಜನ ಸತ್ತೋಗಿರ್ತಾರೆ, ಎಷ್ಟೋ ಘಟನೆಗಳು ನಡೆದೋಗಿರ್ತವೆ, ಎಷ್ಟೋ ನದಿಗಳು ಹರಿದೋಗಿರ್ತವೆ, ನದಿ ಬತ್ತೋಗಿರ್ತವೆ. ಸೊ ಹೀಗೆ ನೀವು ಯಾವತ್ತೋ ಕೇಳ್ತೀವಿ ಅನ್ನೋಕ್ಕಿಂತ ಈಗ ಈ ಕ್ಷಣಕ್ಕೆ ಮಾಡಿ ಮುಗಿಸುವಂಥದ್ದೇ ಬಹಳ ಮುಖ್ಯವಾದ. ಅಂದ್ರೆ ತೇಜಸ್ವಿ ಸೂರ್ಯ ರಾಷ್ಟ್ರ ಪ್ರಧಾನಿ ನರೇಂದ್ರ ಮೋದಿ ಅವ್ರನ್ನ ಯಾಕೆ ಒತ್ತಾಯ ಮಾಡಲ್ಲ? ಐವತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡಿ, ಆ ಮಹಿಳೆಯರಿಗೆ ಕೆಲಸ ಕೊಡಿ, ಆ ಮಹಿಳೆಯರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡಿ ಅಂತ ಹೇಳಿ ಯಾಕೆ ಕೇಳಲಿಲ್ಲ? ಯಾಕೆ ಇದುವರೆಗೂ ಯಾವ ಸಂಸದರು ಕೇಳ್ತಾ ಇಲ್ಲ? ಕರ್ನಾಟಕದ ವಿರೋಧ ಪಕ್ಷದ ನಾಯಕ R Ashok, Vijayendra, B Y Vijayendra ಎಲ್ಲರಿಗೂ ಹೋಗಿ ಶವಗಳಿಗೆ ಹಾರ ಹಾಕ್ಬಿಟ್ಟು ಬರ್ತಾ ಇದ್ದಾರೆ. What whatever richest party in the world, ಅತ್ಯಂತ ಶ್ರೀಮಂತ ಪಾರ್ಟಿ ಬಿಜೆಪಿ. ಬಿಜೆಪಿ ಸಂತ್ರಸ್ತರಿಗೆ ಏನ್ ಕೊಡುಗೆ ಕೊಡ್ತು? ಎಷ್ಟು ಪರಿಹಾರ ಕೊಡ್ತು ಈ ಪಕ್ಷ? ಈ ಪಕ್ಷ ಎಷ್ಟು ಪರಿಹಾರ ಕೊಡ್ತು? ತೇಜಸ್ವಿ ಹೇಳ್ತಾರೆ, ಏನು ಹಾಗಾಯ್ತು, ಇಂಗ್ಲಿಷ್ ಸಿನಿಮಾದಲ್ಲಿಗಿಂತ ಹೆಚ್ಚಾಗಿ ರೀತಿ ಘಟನೆ ನಡೀತು. ಅವ್ರು ಹೆಂಗೆ ಹಾಲಿವುಡ್ ಸಿನಿಮಾನ ಹೋಲಿಸ್ಕೊಂಡು ಶೂಟ್ಔಟ್ ನ ನೋಡ್ತಾ ಇದ್ದಾರೆ. ಅದು ಜನ ರಿಕ್ವೆಸ್ಟ್ ಮಾಡ್ತಾರೆ, ಬೇಡ್ತಾ ಇದ್ದಾರೆ, ಅದು ಯಾವುದು ಕೇಳಿಸ್ತಾ ಇಲ್ಲ. ಸೊ ಇಂಥ ಸಂದರ್ಭದಲ್ಲಿ ಯಾಕೆ ಕೇಳಿಸಲ್ಲ ಅಂತಂದ್ರೆ, ನಮ್ಗೆ ಆಲೋಚನೆಗಳು ಆ ದಿಕ್ ತಪ್ಪಿದಾಗ ಈ ರೀತಿಯ ಕೆಲಸಗಳು ನಡೀತವೆ. ಇಲ್ಲಿ ತೇಜಸ್ವಿ ಸೂರ್ಯ ಆ ಮೋದಿಯನ್ನ ಕೇಳದೆ, ಮೋದಿಯನ್ನ ಕೇಳಕ್ಕಾಗದೆ, ಮೊದಲು ಯಾವಾಗಲೂ ಮೋದಿಯನ್ನ ಕೇಳಬೇಕು. ಯಾಕೆಂದ್ರೆ ಅವರು representative of the central government. Central government central government ತನ್ನ ಪ್ರತಿನಿಧಿಗೆ ಆ, ಪರಿಹಾರ ಕೊಡಲ್ಲ ಅಂತ ಹೇಳುತ್ತಾ ಹೇಳಲ್ಲ. ಸೊ ಹಾಗಾಗಿ ಇಲ್ಲಿ ಮುಖ್ಯವಾಗಿ ಜನ ಎಚ್ಚೆತ್ಕೋಬೇಕಾಗುತ್ತೆ, ಹೇಗೆ ಸತ್ಯವನ್ನ ಮರೆಮಾಚಲಾಗುತ್ತೆ. ಮತ್ತು ತೇಜಸ್ವಿ ಸೂರ್ಯನಂತ ಬುದ್ಧಿವಂತರು ಅವರೇ ಪರಿಹಾರನೇ ಕೊಟ್ಟಿಲ್ಲ, ಅವ್ರು ಕೊಟ್ಟಿಲ್ಲ, ಅವ್ರ ಸರ್ಕಾರ ಕೊಟ್ಟಿಲ್ಲ, ಅವ್ರ ನಾಯಕರು ಪರಿಹಾರ ಕೊಟ್ಟಿಲ್ಲ, ವೈಯಕ್ತಿಕವಾಗಿ ಯಾವುದೋ ಪಕ್ಷದ ನಾಯಕರು ಕೂಡ ಕೊಟ್ಟಿಲ್ಲ ಅಟ್ಲೀಸ್ಟ್. ಈ ಈ ಸಂದರ್ಭದಲ್ಲಿ ಜನ ಎಚ್ಚೆತ್ಕೋಬೇಕಾಗಿದೆ, ಪ್ರಶ್ನೆ ಮಾಡಬೇಕಾಗಿದೆ. ಈ ಜನರ ಸಾವಿಗೆ ಕಾರಣ ಯಾರು, ಹೊಣೆ ಯಾರು, ಅವ್ರಿಗೆ ಏನ್ ಶಿಕ್ಷೆ, ಅವ್ರ ರಾಜೀನಾಮೆ ಯಾವಾಗ ಕೊಡ್ತಾರೆ, ಇದು ಬಹಳ ಪ್ರಶ್ನೆ. ಸೊ ಮತ್ತೆ ನಾಳೆ ಇನ್ನೊಂದು ಆ ವಿಶ್ಲೇಷಣೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ತೇಜಸ್ವಿ ಸೂರ್ಯನಂತಹ ಅಡ್ನಾಡಿಗಳು, ತೇಜಸ್ವಿ ಸೂರ್ಯನಂತಹ ಮಸಾಲೆ ತಿನ್ನೋ ಮಸಾಲೆ ಪುಂಡ್ರು ಮತ್ತು ಬೇರೆ ಅನ್ಯ ಧರ್ಮದವ್ರನ್ನ ಎಚ್ ಎತ್ತತಕ್ಕಂಥ ಇಂಥವ್ರು ಇರೋವರೆಗೂ ನಮ್ಮ ದೇಶದಲ್ಲಿ ಆ, ಮಳೆ ಬೆಳೆ ಯಾವುದು ನಡೆಯೋದಿಲ್ಲ. ಮುಂದಕ್ಕೆ ಇನ್ನು ಕೆಲವೇ ದಿನಗಳಲ್ಲಿ ಉತ್ತರ ಭಾರತದಲ್ಲಿ ಪ್ರವಾಹ ಆಗುತ್ತೆ, ಭೂಕಂಪಗಳಾಗುತ್ತೆ. ಬೆಂಗಳೂರು ತೇಲೋ ಫ್ಲೋಟಿಂಗ್ ಸಿಟಿ ಆದ್ರೂ ಕೂಡ ಆಶ್ಚರ್ಯ ಪಡಬೇಡಿ. ಯಾಕೆಂದ್ರೆ ತೇಜಸ್ವಿ ಸೂರ್ಯನಂತವ್ರು ಇದ್ರೆ ಸೊ ನಮಗೆ ಇಂಥ ಚಿತ್ರಣ ನಾವು ನೋಡ್ಬೇಕಾಗುತ್ತೆ. ಇಲ್ಲಿ ಇದಾಗಿತ್ತು ಇವತ್ತಿನ ನನ್ನ ವಿಶ್ಲೇಷಣೆ. ಇನ್ನೊಂದು ವಿಶ್ಲೇಷಣೆಯಿಂದ ಹಾಜರಾಗ್ತೀವಿ. ಅಲ್ಲಿವರೆಗೂ ಸಿಯಾನ್ ಕನ್ನಡ ನೋಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ದಾರಿಲಿ ಎಲ್ಲಾದ್ರೂ ಹೇಗಾದ್ರೂ ಸರಿ ತೇಜಸ್ವಿ ಸೂರ್ಯ ಸಿಕ್ಕಿದ್ರೆ ಕೇಳಿ, ಮೋದಿ ಕೇಳಿ ಪರಿಹಾರ ಕೊಡಿಸಪ್ಪ ಅವ್ರಿಗೆ, ಮೋದಿ ಕೇಳಿ ಪರಿಹಾರ ಕೊಡಿಸು ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತೀನಿ. ನಮಸ್ಕಾರ.